ಪ್ರೇಕ್ಷಕರೇ, ಪ್ರಣಾಮಗಳು. ಇದು ನಿಮ್ಮ vishwaplus tv. ವೀಕ್ಷಕರೇ, ಇಂದಿನ AI gazette ಕಾಲದ ಡಿಜಿಟಲ್ ಯುಗದಲ್ಲಿ ನಮ್ಮ ಯುವಕರ ವರ್ತನೆ ಹಾಗೂ ನಿರ್ಲಿಪ್ತ ಭಾವನೆಯ ಜೀವನ ಶೈಲಿ ಹಿರಿಯರನ್ನು ಗಾಬರಿಗೀಡು ಮಾಡಿದೆ ಅಂತ ನಿಮಗೆ ಅನಿಸುತ್ತಿಲ್ಲವೇ? ನಮ್ಮ ನಿಮ್ಮ ಮನೆಯಂಗಳದಲ್ಲಿ ಬಾಲ್ಯ ಕಳೆದು ಯುವಾವಸ್ಥೆಯಲ್ಲಿ ಜೀವಿಸುತ್ತಿರುವ ಇಂದಿನ ಯುವ ಭಾರತದ ವಿಚಾರ ಮಾತನಾಡಲು ನಾವು ಇವತ್ತು ಈ ಸುದ್ದಿ ಕಥೆಯ ಬಿಂಬರೂಪವನ್ನು ಸಂಯೋಜನೆ ಮಾಡಿ ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡುತ್ತಿದ್ದೇವೆ. ಈಗ ಈ ಸ್ಟೋರಿ ಆಳಕ್ಕೆ ಹೋಗುವ ಮುಂಚೆ ನಮ್ಮದೊಂದು ಎಂದಿನಂತೆ ರಿಕ್ವೆಸ್ಟ್. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಚಂದಾದಾರರಾಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ ನಮ್ಮ ಮೀಡಿಯಾ ಅಭಿಯಾನಕ್ಕೆ ಬೆಂಬಲಿಸಿರಿ. ಮನುಷ್ಯ ಬದುಕಿನ ಪರಿಪೂರ್ಣತೆಯನ್ನು ಅನುಭವಿಸುವ ಹೊಸಿಲಲ್ಲಿ ನಿಂತ ನಮ್ಮ ಇಂದಿನ ಯುವಕರಲ್ಲಿ ಸೌಮ್ಯತೆಯ ಭಾವವೇ ಇಲ್ಲವಾಗಿದೆ. ಬದುಕಿಗೆ ಪಾಠ ಹೇಳುವ ಹಿರಿಯರ ಭಾವ ಇಂಥ ಹಿರಿಯರ ಕಣ್ಣಾಲೆಯಲ್ಲಿ ಹನಿಯಾಗಿ ಬಂದು ಮಾರ್ಗದರ್ಶನ ಮಾಡಿದಾಗಲೂ ಜೀವನಾನುಭವಿಗಳ ಕಣ್ಣಲ್ಲಿ ಅರಳಿದ ಭಾವ ಯುವಕರಿಗೆ ಹಿತವಾಗಿ ಕಾಣುತ್ತಿಲ್ಲ. ಹಿರಿಯರ ಆ ಹನಿಗಳು ಕೇವಲ ಬಿಸಿಯಾದ ಕಣ್ಣೀರಂತೆ ಅವರಿಗೆ ಭಾಸವಾಗುತ್ತಿದೆ. ಆ ಭಾವನೆಯ ಕಣ್ಣ ಹನಿಗಳಲ್ಲಿ ಇರುವ ಪ್ರೀತಿ, ವಾತ್ಸಲ್ಯ ಹಾಗೂ ಸ್ನೇಹದ ಭಾವನೆ ಯುವಕರಿಗೆ ಕಾಣುತ್ತಿಲ್ಲ. ಇಂಥ ವಿಚಾರ ಭವ್ಯ ಭದ್ರ ಭಾರತದ ಕಲ್ಪನೆಗೆ ಮುಂದಿನ ದಿನಗಳಲ್ಲಿ ಮುಳುವಾಗಲಿದೆಯೇ ಎಂಬುದೇ ಚಿಂತೆಗೆ ಈಡು ಮಾಡುತ್ತಿದೆ. ನಮ್ಮ ಸಂಸ್ಕೃತಿ, ಸಂಸ್ಕಾರ ಹಾಗೂ ಮನುಷ್ಯ ಬದುಕಿನ ವಿಶಿಷ್ಟ ಕಲ್ಪನೆಗಳ ಪರಂಪರೆಗೆ ಯುವಕರ ಇಂಥ ವರ್ತನೆ ವಿಷವಾಗುತ್ತಿದೆಯೇ ಎಂದನಿಸುತ್ತಿಲ್ಲವೇ? ಭಾವನಾತ್ಮಕ ಅಭಿವ್ಯಕ್ತಿಗೆ ಉಳಿದಿಲ್ಲ ಯುವಕರಲ್ಲಿ ಮಾನ್ಯತೆ. ಪ್ರೇಕ್ಷಕರೇ, ಭಾವನೆಗಳ ಅಭಿವ್ಯಕ್ತಿಯನ್ನು ಗೌರವಿಸಿ ಅದನ್ನು ಸಾಧ್ಯವಾದಷ್ಟು ಅನುಸರಿಸಿ ನಡೆಯುವುದರಿಂದ ಬದುಕಿನಲ್ಲಿ ಉಂಟಾಗುವ ಸಕಾರಾತ್ಮಕ ಪರಿಣಾಮಗಳ ಬಗ್ಗೆ ಆಲೋಚನೆ ಮಾಡುವ ಪುಟ್ಟ ಜಾಗವು ನಮ್ಮ ಇಂದಿನ AI gazette ಯುಗದ ಭಾರತದ ಯುವಕರಲ್ಲಿ ಉಳಿದಿಲ್ಲ ಬಿಡಿ. ಇವರ ನಿರ್ಲಿಪ್ತ ಭಾವ ನೆನೆದರೆ ಹಿರಿಯರ ನಾಡಿಮಿಡಿತ ಝುಮ್ ಎನ್ನುವಂತಾಗುತ್ತಿದೆ. ಯುವಕರ ಇಂಥ ನಿರ್ಲಿಪ್ತ ಭಾವಕ್ಕೂ ತನ್ನ ಬದುಕನ್ನೇ ವ್ಯವಹಾರದ ಪ್ಲಾಟ್ಫಾರಂ ಎಂದು ಪರಿಗಣಿಸುವ ವೇಶ್ಯೆಯ ವರ್ತನೆಗೂ ಹೆಚ್ಚು ಅಂತರ ಉಳಿದಿಲ್ಲ ಎಂದು ಅನಿಸುವುದಿಲ್ಲವೇ? ನಿರ್ಲಿಪ್ತ ಭಾವದ ಯುವವರ್ಗ.
ವೀಕ್ಷಕರೇ, ಅದೇ ವೇಶ್ಯೆ ಭಾವನೆಗೆ ಒಳಗಾದರೆ ಆಕೆಯ ನಿತ್ಯ ಗಳಿಕೆಗೆ ಹಾಗೂ ಬದುಕಿನ ವ್ಯವಹಾರ ನಿಂತು ಬಿಡುತ್ತದೆ. ಆಕೆ ಈ ವಾಸನೆಯ ಸಮಾಜದಲ್ಲಿ ಹುಟ್ಟಿ ಅಸಹಾಯಕತೆಯ ಹಂತ ತಲುಪಿದಾಗಲೇ ತನ್ನ ಹೊಟ್ಟೆ ಹೊರಲು ಅನ್ಯ ಮಾರ್ಗವಿಲ್ಲದೆ ಅನಿವಾರ್ಯವಾಗಿ ಅತ್ಯಂತ ನೋವು ಹಾಗೂ ಬೇಸರಗಳಿಂದ ಆಕೆ ಚರ್ಮದ ವ್ಯಾಪಾರಕ್ಕೆ ಇಳಿದಿರುತ್ತಾಳೆ. ಇದು ಆಕೆಯ ತಪ್ಪಲ್ಲ ಬಿಡಿ, ಆಕೆಯ ಬದುಕಿನ ಎದುರಿಗೆ ಅಪ್ಪಳಿಸಿದ ಅಸಹಾಯಕತೆಯ ಪರಿಸ್ಥಿತಿ ಇದು. ನಮ್ಮ ಯುವಕರಿಗೆ ನಿರ್ಲಿಪ್ತರಾಗಲು ಅದ್ಯಾವ ಪರಿಸ್ಥಿತಿ ಬಂದಿದೆ ಅಂತ ತಿಳಿಯದ ವಿಚಾರವಾಗಿದೆ. ಇದು ಹಿರಿಯರ ಮುಂದಿರುವ ಉತ್ತರವೇ ಸಿಕ್ಕಲಾಗದ ಯಕ್ಷಪ್ರಶ್ನೆಯಾಗಿಯೂ ಕಾಡುತ್ತಿದೆ. ಕಳೆದ ಒಂದೆರಡು ದಶಕಗಳಿಂದ ಈಚಿನ ಕಾಲ ಗಮನಿಸಿದರೆ ನಮ್ಮ ಸುತ್ತಮುತ್ತಲಿನ ಯುವಕರು ಭಾವನಾತ್ಮಕ ಜೀವನದ ಹೊಸಿಲಿಗೂ ಹೋಗದೆ ಅತಿ ವೇಗದಲ್ಲಿ ನಿರ್ಲಿಪ್ತತೆಗೆ ಜಾರಿ ಹೋಗುತ್ತಿದ್ದಾರೆ. ಸೋಲು ಬಂದಾಗ ಆ ಸೋಲನ್ನು ಛಲವಾಗಿ ಸ್ವೀಕರಿಸಿ ಗೆಲುವಿನ ಹಾದಿಯಲ್ಲಿ ಹೆಜ್ಜೆ ಹಾಕುವ ವಿಶ್ವಾಸ ಇವರಿಗೆ ಉಳಿದಿಲ್ಲ. ಇವರ ಇಂಥ ನೆಗೆಟಿವ್ ನಡಿಗೆಗೆ ಯಾರು ಕಾರಣ? ಇವತ್ತಿನ ಡಿಜಿಟಲ್ ಸಂಪರ್ಕಗಳೇ ಅಥವಾ ಮನೆಯ ಹಿರಿಯರಲ್ಲಿ ಇದ್ದ ಮನೆ ಮಕ್ಕಳ ಬಗೆಗಿನ ನಿರ್ಲಕ್ಷ್ಯ ವರ್ತನೆಯೇ? ಈ ವಿಚಾರ ಗಂಭೀರವಾಗಿ ಚರ್ಚೆಯಾಗುವ ಅಗತ್ಯವಿದೆ.
ನಾನೊಬ್ಬ ನನ್ನ ಹೋಪ್ಸ್ ಕಳ್ಕೊಂಡೇ ಇಲ್ಲ, ನಾನು ಸಾಯೋರು ಕಳ್ಕೊಳ್ಳೋದು ಇಲ್ಲ. ಯಾಕಂದ್ರೆ ನನಗೆ ಸೋಲು ಗೆಲುವಿನ ಭಯನೇ ಇಲ್ಲ, ನನಗೆ ಅವಮಾನಗಳಿಲ್ಲ, ನನಗೆ ಅಹಂಕಾರಗಳಿಲ್ಲ. ಗೆದ್ದು ನಾನೇನೋ ಸಾಧನೆ, ಈ ಬದಲಾವಣೆ ಆಗೋದು ನನ್ನಿಂದಲ್ಲ ಅಂತಲೂ ಗೊತ್ತಿದೆ ನನಗೆ.
ಯುವಕರ ತಾತ್ಸಾರ ಭಾವಕ್ಕೆ ಯಾರು ಕಾರಣ? ಮನೆ ಮಕ್ಕಳು ಬೆಳೆದು ಬದುಕಿನ ಕವಲು ದಾರಿ ಹಿಡಿದಿರುವ ಇವತ್ತಿನ ಯುವಕರ ಇಂಥ ವರ್ತನೆಗೆ ಮೊದಲ ಕಾರಣ ಮನೆಯೇ ಆಗುತ್ತದೆ. ಸಾಮಾಜಿಕ ಬದುಕಿನ ಮೂಲಭೂತ ನಡವಳಿಕೆ ಮತ್ತು ಹಿರಿಯರನ್ನು ಗೌರವಿಸುವ ಪಾಠ ಇವರಿಗೆ ಬಾಲ್ಯದಲ್ಲಿ ದೊರಕಿರಲು ಸಾಧ್ಯವೇ ಇಲ್ಲ. ಬಾಲ್ಯದಲ್ಲಿ ಹಠ ಮಾಡುವ ಮಗು ದುರ್ವರ್ತನೆ ತೋರಿದಾಗ ಪಾಲಕರು ನಿರ್ಲಕ್ಷ್ಯ ವಹಿಸಿ ತಮ್ಮ ಜೀವನದ ಖುಷಿಯ ಕಡಲಲ್ಲಿ ಫೋಕಸ್ ಆಗಿಕೊಂಡು ಮುಂದೆ ಕಲಿತಾರೆ ಬಿಡು ಅಂತ ಮಕ್ಕಳನ್ನು ನಿರ್ಲಕ್ಷಿಸಿ ಮೈ ಮರೆಯುತ್ತಿದ್ದಾರೆ. ಸಸಿಯಾಗಿ ಬಾಗದಿದ್ದಾಗ ಮರವಾಗಿ ಬಗ್ಗೀತೆ, ಈ ಮಾತಿಗೆ ತಕ್ಕಂತೆ ಆ ಹೊತ್ತಿನ ಮಗು ಮತ್ತು ಇವತ್ತಿನ ದುರ್ವರ್ತನೆಯ ಯುವಕರ ಬದುಕಿನ ವಿಧಾನವಾಗಿ ಹಿರಿಯರ ಮುಂದೆ ನಿಂತು ಬಿಟ್ಟಿದೆ. ನಮ್ಮ ಋಷಿಮುನಿಗಳು, ಜೀವನಾನುಭವಿಗಳು ಕೊಟ್ಟಿದ್ದಾರಲ್ಲ, ಮನೆಯೇ ಮೊದಲ ಪಾಠಶಾಲೆ ಎಂಬುವ ಎಚ್ಚರಿಕೆಯ ಸಂದೇಶ. ಅದರಂತೆ ಬಾಲ್ಯದಲ್ಲಿ ತಾಯಿ ತಂದೆಯರು ತಮ್ಮ ಮಕ್ಕಳನ್ನು ಕಾಲಕಾಲಕ್ಕೆ ತಿದ್ದಿ ತೀಡದ ಮಕ್ಕಳೇ ಇವತ್ತಿನ ಸಮಾಜದಲ್ಲಿ ಎದ್ದು ನಿಂತ ನಿರ್ಲಿಪ್ತ ಯುವ ಭಾರತ ಎಂದು ಯುವ ಸಮಾಜದ ಪರಿಸ್ಥಿತಿ ಸಾರುತ್ತಿದೆ.
ಈ ಟೈಮ್ ಅಂಡ್ ಏಜ್ನಲ್ಲಿ ಯೂತ್ ಆಗಿ ತಾವು ಇರ್ಬೇಕಾದ್ರೆ ತಾವು ಪುಣ್ಯ ಮಾಡಿರಬೇಕು, because of the opportunities you all have.
Fantastic opportunity. ಸ್ವಲ್ಪ ತಾವು ರಿಸ್ಕ್ ತಗೊಳ್ಳಿ ಲೈಫ್ನಲ್ಲಿ. Don't take anything for granted. Life ನಿಮಗೆ ಏನ್ ಕೊಡುತ್ತದೆ ಸಾಕು ಅಂತ ತಾವು ಇಟ್ಕೊಂಡು ಕೂರಬಾರದು. ಪುಷ್ ಮಾಡಬೇಕು, ಲೈಫ್ ಜೊತೆಗೆ ಜಗಳ ಮಾಡಬೇಕು. ಇನ್ನೂ ಸ್ವಲ್ಪ ನನಗೆ ಲೈಫ್ನಲ್ಲಿ ಜಾಸ್ತಿ ಬೇಕು ಅನ್ನೋ ತಾವು ಪರ್ಸನಲ್ ಇಂಪ್ರೂವ್ಮೆಂಟ್ ಡೈಲಿ ಮಾಡ್ತಾ ಇರಬೇಕು. ಡೈಲಿ ತಾವು before you go to sleep you should ask yourself, ಇವತ್ತು ನಾನು ನನಗೆ ಇಂಪ್ರೂವ್ ಮಾಡ್ಲಿಕ್ಕೆ ಏನ್ ಮಾಡಿದ್ದೀನಿ? Have I read a new book? ನಾನು ಇಂಟ್ರೆಸ್ಟಿಂಗ್ ಮನುಷ್ಯ ಮೀಟ್ ಮಾಡಿದೇನಾ? Have I done something good for the society? Daily ತಾವು ನಿದ್ರೆ ಮಾಡ್ಲಿಕ್ಕೆ ಮುಂಚೆ ಇಂದ ಮೂರು ಕ್ವೆಶನ್ಗೆ ಒಂದಕ್ಕೆ ನಾವು ತಾವು ಆನ್ಸರ್ ಎಸ್ ಕೊಟ್ಟಿದ್ದೀರನ, ಅವತ್ತು ತಾವು ಬೆಳೆದಿದ್ದೀರ ಅರ್ಥ. ಸೊ ದಯವಿಟ್ಟು ನಾವು ಡೈಲಿ ಡೈಲಿ ಬೆಳೆಯುವಾಗ ಏನಾಗ್ತದೆ, ತಮ್ಮ ಗ್ರೋತ್ ಬಹಳ ಚೆನ್ನಾಗಿರ್ತದೆ. ನಾನೇನು ದೊಡ್ಡವನಲ್ಲ ತಮಗೇನು ಮೆಸೇಜ್ ಕೊಡ್ಲಿಕ್ಕೆ, just as a friend, keep improving, keep fighting with life, keep taking more out of life. ಎಲ್ಲ ಆದ್ಮೇಲೆ start giving back to life, ಅದು ಬಹಳ ಇಂಪಾರ್ಟೆಂಟ್.
ಹಣವೇ ಯುವಕರಿಗೆ ಸರ್ವಸ್ವ. ಮನುಷ್ಯ ತಾನು ಮಾಡುವ ಕೆಲಸದಲ್ಲಿ ಶ್ರದ್ಧೆ, ಕಲಿತು ಯೋಗ್ಯತೆಯನ್ನು ವಿಸ್ತಾರಗೊಳಿಸಿಕೊಳ್ಳುವ ಸಂಕಲ್ಪ, ಹಿರಿಯರ ಬಗ್ಗೆ, ಮಾರ್ಗದರ್ಶಕರ ಬಗ್ಗೆ ಅಷ್ಟೇ ಅಲ್ಲ, ಉದ್ಯೋಗ ಮಾಡುವ ಸಂಸ್ಥೆ ಮತ್ತು ಅಲ್ಲಿಯ ಹಿರಿಯರ ಬಗ್ಗೆ ತಾತ್ಸಾರ ಭಾವ ಇವರಿಗೆ ಇದೆ. ಹೀಗೆ ಒಟ್ಟಾರೆ ದುರ್ವರ್ತನೆ ಇಂದಿನ ಯುವಕರಲ್ಲಿ ಆವರಿಸಿಬಿಟ್ಟಿದೆ. ಹಿಂದಿನ ಕಾಲದಂತೆ ತಂದೆ ತಾಯಿ, ಗುರು ಹಾಗೂ ಮಾರ್ಗದರ್ಶಕರಿಗೆ ಗೌರವ ಇಲ್ಲದಾಗಿದೆ ಇವತ್ತು. ಹಿರಿಯರನ್ನು ಕಂಡರೆ ಯುವಕರು ಆಡುವ ಇವತ್ತಿನ ಮಾತಿನ ವರಸೆ, ಬಂದ್ರಪ್ಪ ಮತ್ತದೇ ಬಾಜಿರಾಯನ ಕಾಲದ ಕತೆ ಹೇಳೋಕೆ. ಹಿರಿಯರು ದೇಹ ದುರ್ಬಲವಾಗಿ ತ್ರಾಣ ಕಳೆದುಕೊಂಡಿದ್ದಾರೆ. ಇವರ ಮಾತು ಮಾತಲ್ಲಿ ಬರೀ ಬುದ್ಧಿ ಹೇಳುತ್ತಾ, ತಮ್ಮ ಕಾಲದಲ್ಲಿ ಇರುವ ವಿಚಾರ ತಂದಿಡುತ್ತಾ ಅದರ ಸುತ್ತ ಗಿರಿಕೆ ಹೊಡಿತಾರೆ. ನಿಮ್ಮಲ್ಲಿ ಹಣವೂ ಇಲ್ಲ, ಈ ಕಾಲದಲ್ಲಿ ನಿಮ್ಮ ಮಾರ್ಗದರ್ಶನಕ್ಕೆ ಬೆಲೆಯೂ ಇಲ್ಲ ಬಿಡಿ, ಹೀಗೆ ಹಿರಿಯರನ್ನು ಸುಮ್ಮನೆ ಇದ್ದು ಬಿಡಿ ಅನ್ನುತ್ತಾರೆ ಯುವಕರು.
Education is not the amount of information that is put in the human brain. It must have man-making, character-making, and life-building assimilation of ideas. Then only by means of that education something can be gained in the world. Most probably, students are totally ignorant about.
AI ಕಾಲದ ಡಿಜಿಟಲ್ ಯುಗದ ಜೀವನ ನಿಮಗೇನ್ರಿ ತಿಳಿಯುತ್ತೆ, ಸುಮ್ಮನೆ ಇರಬಾರ್ದಾ ಅಂತ ಗದರಿಸಿ ಹೇಳುವಷ್ಟು ಹಿರಿಯರ ಬಗ್ಗೆ ಯುವಕರಲ್ಲಿ ಪೂರ್ವಾಗ್ರಹ ಪೀಡೆ ಕಾಡುತ್ತಿದೆ. ಹಣಗಳಿಕೆ, ಸ್ಥಾನಗಿಟ್ಟಿಸುವಿಕೆ, ಬಂಗಲೆ, ಬ್ಯಾಂಕ್ ಬ್ಯಾಲೆನ್ಸ್ ಮತ್ತು ದೊಡ್ಡ ದೊಡ್ಡ ಕಾರು, ಒಟ್ಟಾರೆ ಭಾವನಾತೀತವಾದ ಐಷಾರಾಮಿ ವಸ್ತುಗಳ ಅಪೇಕ್ಷೆಗಳೇ ಇವತ್ತಿನ ಜೀವನದ ಸಂಕೋಲೆಗೆ ನಮ್ಮ ಯುವಕರು ಸಿಕ್ಕು ಬೀಳಲು ಕಾರಣವಾಗಿದೆ.
I've never worked for money. I really value money. I'm also a producer in KGF. It's not just actor. So I know what is the value of money.
But money doesn't excite me. Money is a power or a fuel which you can use to go to a next destination. That's it.
It's a means to an end.
It's mean, and you can travel. Without money, nothing happens, so you all should respect money.
ಸಭ್ಯತೆ ಯುವಕರಲ್ಲಿ ಶೂನ್ಯಾವಸ್ಥೆಗೆ ತಲುಪಿಬಿಟ್ಟಿದೆ. ಆದರೆ ನಮ್ಮ ಈ ಸುದ್ದಿಕತೆ ಯುವಕರ ನೆಗೆಟಿವ್ ಲೈಫ್ ಪಿಕ್ಚರ್ ತೆರೆದಿಡುತ್ತಾ ಇಡೀ ಯುವ ವರ್ಗವನ್ನು ಜನರಲೈಸ್ ಮಾಡಿ ವಿಶ್ಲೇಷಣೆ ಮಾಡುತ್ತಿಲ್ಲ. ಇವತ್ತಿನ ಸಮಾಜದಲ್ಲಿ ಪ್ರತಿಶತ 100ಕ್ಕೆ 70ರಿಂದ 80 ಭಾಗದಲ್ಲಿ ಬರುವ ಯುವಕರಿಗೆ ಈ ಸುದ್ದಿಕತೆಯ ವಿಶ್ಲೇಷಣೆ ಅನ್ವಯವಾಗುತ್ತದೆ. ಆದರೆ ಇವತ್ತಿಗೂ ಸಂಸ್ಕಾರ, ಸಂಸ್ಕೃತಿ, ಪರಂಪರೆ, ಸಭ್ಯತೆಗಳಿಗೆ ಮಾನ್ಯ ಮಾಡುವ ಮತ್ತು ಹಿರಿಯರನ್ನು ಸ್ನೇಹದಿಂದ ಗೌರವಿಸುವ ಹದಿಹರೆಯದ ಯುವಕರು ಶೇಕಡ 20ರಿಂದ 25 ಅನುಪಾತದಲ್ಲಿ ನಮ್ಮ ನಡುವೆ ಉಜ್ವಲ ಭವಿಷ್ಯದ ನಿರ್ಮಾಣಕ್ಕೆ ಸಂಸ್ಕಾರವಂತರಾಗಿ ನಡೆಯುತ್ತಿದ್ದಾರೆ. ಇದುವೇ ಹಿರಿಯರಲ್ಲಿ ಉಳಿದಿರುವ ಅಲ್ಪ ಸ್ವಲ್ಪ ವಿಶ್ವಾಸದ ಮಾತಾಗಿದೆ. ಇಂಥ ಯುವಕರೇ ನಿತ್ರಾಣರಾದ ಹಿರಿಯರ ಕಣ್ಣಲ್ಲಿ ವಿಶ್ವಾಸದ ಆಶಾಕಿರಣವಾಗಿ ನಿಲ್ಲುತ್ತಾರೆ. ಮೋದಿ ಅವರು ಕಂಡ ವಿಕಸಿತ ಭಾರತದ ಯುವ ನಿರ್ಮಾತೃಗಳು ಇವರಾಗುತ್ತಾರೆ. ಪ್ರೇಕ್ಷಕರೇ, ಈ ಸುದ್ದಿಕತೆಯ ಕಡೆ ಚರಣದಲ್ಲಿ ಮಾತನಾಡುವುದಾದರೆ, ಅದಮ್ಯ ಚೇತನನಾಗುವ ಬಿಂಬರೂಪದ ಸಾಂಶಚೇತನ ಭಗವಂತನನ್ನು ಬದುಕಿನ ವಿಶ್ವಾಸಕ್ಕೆ ಜೋಡಿಸಿಕೊಳ್ಳಲು ನಮ್ಮ ಯುವಕರು ವಾರಕ್ಕೊಮ್ಮೆಯಾದರೂ ದೇವಸ್ಥಾನಕ್ಕೆ ತೆರಳಿ ತಮ್ಮ ಮನಸ್ಸನ್ನು ನಿರ್ವಿಕಾರ ರೂಪದಲ್ಲಿ ಉಳಿಸಿಕೊಂಡು ಸಂಸ್ಕಾರವಂತರಾಗಿ ಬಾಳುವ ಹರ್ಷಕ್ಕಾಗಿ ದೇವರಲ್ಲಿ ಶ್ರದ್ಧೆಯಿಂದ ನಮಸ್ಕರಿಸಬೇಕಾಗಿದೆ. ಒಂದೇ ಒಂದು ನಿಮಿಷ ಲೌಕಿಕ ಜೀವನದಿಂದ ಹೊರಬಂದು ಅಲೌಕಿಕ ಶಕ್ತಿಯನ್ನು ಅರಿತು ಆ ಬಲವನ್ನು ತಮ್ಮಲ್ಲಿ ತುಂಬಿಕೊಳ್ಳಬೇಕಾಗಿದೆ.
ಒಂದು ಸತ್ಯ ಹೇಳ್ತೀನಿ, ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅನ್ನೋದು ಬಿಟ್ಟರೆ ನಮ್ಮ ರಾಯರಿದ್ದಾರಲ್ಲ, ನಂಬಿದವರ ಕಣ್ಣೀರನ್ನ ಯಾವುದೋ ಒಂದು ರೂಪದಲ್ಲಿ ಬಂದು ಒರೆಸ್ತಾ ಇದ್ದಾರೆ, ಅವರಿಗೆ ಧೈರ್ಯವನ್ನ ನೀಡ್ತಾ ಇದ್ದಾರೆ, ನಾನಿದ್ದೀನಿ ನಿಮ್ಮ ಜೊತೆಗಂತ. ಕೆಲವರಿಗೆ ಹೂವಿನ ಪ್ರಸಾದವನ್ನು ಕೊಡೋದ್ ಮುಖಾಂತರ ಆಗಿರ್ಬೋದು, ಇನ್ನು ಕೆಲವರಿಗೆ ಅವ್ರು ಅನ್ಕೊಂಡೇ ಇರಲ್ಲ, ಕನಸಲ್ಲೂ ಇರಲ್ಲ, ಮನಸ್ಸಲ್ಲೂ ಇರಲ್ಲ, ಅವ್ರ ಮನೆಗೆ ಪ್ರಸಾದ ಬಂದು ತಲುಪ್ಬಿಟ್ಟಿರ್ತಾರೆ ರಾಯರ್ದು. ನಾನಿದ್ದೀನಿ ಅನ್ನುವಂಥ ಧೈರ್ಯ.
ರಾಮಕೃಷ್ಣಾಶ್ರಮದಂತಹ ಕೇಂದ್ರಗಳಿಗೆ ತಿಂಗಳಿಗೊಮ್ಮೆಯಾದರೂ ತೆರಳಿ ಸೇವಾಕರ್ತರಾಗಿ ಕರ್ತವ್ಯದ ಮಹತ್ವ ಅರಿಯಬೇಕಾಗದೆ. ಅಲ್ಲದೆ ವಿಶ್ವವೇ ಗೌರವಿಸುವ ನಮ್ಮ ಸ್ವಾಮಿ ವಿವೇಕಾನಂದರನ್ನು ಒಂದು ತಾಸು ವಾರದಲ್ಲಿ ಅಧ್ಯಯನ ಮಾಡಿ ಜೀವನದ ವಿಸ್ತಾರ ಹಾಗೂ ಮಹತ್ವ ತಿಳಿಯುವಂತಾಗಬೇಕು. ಈ ಮೂರು ಸೂತ್ರಗಳನ್ನು ನಿತ್ಯ ಬದುಕಿಗೆ ಹೆಣೆದುಕೊಂಡರೆ ಆಗ ಬಹುಶಃ ಇಂದಿನ ಭಾರತದ ಯುವ ವರ್ಗವು ಬದುಕಿನ ನೈಜತೆ ಮತ್ತು ಹಿರಿಯರನ್ನು ಗೌರವಿಸುವ ಸಂಸ್ಕಾರ ಭಾರತದ ಸಂಸ್ಕೃತಿಯ ನದಿಯಲ್ಲಿ ಹರಿಯುವ ಸಾತ್ವಿಕ ಮನಸ್ಸನ್ನು ಮರಳಿ ತುಂಬಿಕೊಳ್ಳಲು.
What impressed me are two-line statements of Swami Vivekananda, and very rarely spoken those words. So I want to repeat the youth, what he said. Swami Vivekananda ji says, my name should not be made prominent.
It is my ideas that I want to be realized. So very rarely a human being, a leader, a people's leader, a spiritual leader will say, not my name, but my ideas that I want to be realized. So beautiful.
Punch line: ಪರಿಪೂರ್ಣತೆಗೆ ಮನುಷ್ಯ ಪರಿವರ್ತನೆಯನ್ನು ತನ್ನ ಬದುಕಿನ ನಡುಗೆಯಲ್ಲಿ ಜೋಡಿಸಿಕೊಳ್ಳಬೇಕಂತೆ. ಹಿರಿಯರು, ದೇವರು ಹಾಗೂ ನಮ್ಮ ಬಗ್ಗೆ ನಮಗಿರುವ ನಂಬಿಕೆಯೇ ಹಿರಿಮೆಯ ಸಾಧನೆಗೆ ಸ್ಫೂರ್ತಿಯಾಗುತ್ತದೆಯಂತೆ. ಹೀಗೆ ಸಂದೇಶ ನೀಡಿರುವ ವಿವೇಕಾನಂದರ ನುಡಿಗಳನ್ನು ಅಳವಡಿಸಿಕೊಂಡು ಯುವ ಸಮಾಜ ತನ್ನ ಬದುಕಿನಲ್ಲಿ ಪರಿವರ್ತನೆ ಪಡೆಯಲಿ ಎಂಬುವುದೇ ನಮ್ಮ ಆಶಯ.
Swami Vivekananda has given the inspiring message to all the youth, all of you who have assembled here. Swami Vivekananda said, how has all the knowledge, how has all the knowledge in the world been gained? It is by the concentration of the power of the mind. The world is ready to give up its secret. The world is ready to give up its secret if you only know how to knock, how to give it the necessary glow. The glow strength and force of the glow come through concentration. There is no limit to the power of the human mind. There is no limit to the power of the human mind. The more concentrated it is, the more power is brought to bear the point. That is the secret. This is what Swami Vivekananda ji said it.
ಜಗತ್ತಲ್ಲಿ ಒಬ್ಬರ ಹಾಗೆ ಇನ್ನೊಬ್ಬರಿಲ್ಲ. ಅದೇ ತರ ನೀನೊಬ್ಬ ಡಿಫ್ರೆಂಟ್, ನೀನೊಬ್ಬ ಯೂನಿಕ್. ನೀನ್ ಏನ್ ಬೇಕಾದ್ರೂ ಮಾಡ್ಬೋದು. ನಿನ್ನ ಜೀವನದಲ್ಲಿ ನೀನ್ ಏನು ನಿರ್ಧಾರ ತಗೋತೀಯೋ ಅದು ನಿಂದು. ನಿನ್ನ ದಾರಿ ನಿನ್ ಮುಂದೆನೆ ಇದೆ. ಯಾರು ಏನ್ ಬೇಕಾದ್ರೂ ಮಾತಾಡ್ಲಿ, ನೀನು ಓಡು. ನಿನ್ನ ಗುರಿ ಮುಟ್ಟೋ ತನಕ ಓಡು. ತುಂಬಾ ನೋವಾಗ್ತಾ ಇದೆಯಾ, ಅವಮಾನ ಅಂತ ಅನಿಸ್ತಾ ಇದೆಯಾ, ಸಹಿಸ್ಕೋ. ಅದನ್ನ ಫೇಸ್ ಮಾಡಿ ಎದ್ದು ಅದರಿಂದ ಹೊರಗಡೆ ಬಂದು ಪ್ರಪಂಚಕ್ಕೆ ನೀನ್ ಏನು ಅಂತ ತೋರ್ಸು.
Special report, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.